ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನಾನು ದೋಸೆಗೆ ಮತ್ತು ಚಪಾತಿಗೆ ಮತ್ತು ರೊಟ್ಟಿಗೆ ಕಾಂಬಿನೇಷನ್ ಒಂದು ಈ ಸ್ವೀಟ್ ರೆಸಿಪಿ ಮಾಡ್ತಿದ್ದೀನಿ. ಅಂದರೆ ತುಂಬ ಬೇಗ ಆಗುವಂತಹ ರೆಸಿಪಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ. ಸ್ವೀಟ್ ಅಂದರೆ ಇದು ಖಾರನೇ ಇರುತ್ತೆ, ಅಂದರೆ ಸ್ವೀಟ್ ಆ್ಯಂಡ್ ಕ್ಯೂಟಾಗಿ ಸಖತ್ತಾಗಿರುತ್ತೆ ಅಂತ, ಓಕೆನಾ? ಸೊ ಇದು ಬಂದು ಕ್ಯಾರೆಟ್ ಪಲ್ಯ ಗೈಸ್. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ಕ್ಯಾರೆಟ್ಗೆ ಇವತ್ತು ನಾನು ದೋಸೆ ಮಾಡ್ತಾಯಿದ್ದೀನಿ ನಮ್ಮ ಮನೇಲಿ. ನೀವು ಚಪಾತಿ, ಪೂರಿ, ಇದನ್ನು ಇಡ್ಲಿ ಅಂದ್ಬಿಟ್ಟು ಎಲ್ಲದಕ್ಕೂ ಟ್ರೈ ಮಾಡ್ಬೋದು, ಓಕೆನಾ? ಈರುಳ್ಳಿ ಜಾಸ್ತಿ ಹೆಚ್ಕೊಳ್ಳಿ, ನೋಡಿ ನೋಡ್ಬೋದು ನೀವು ಆಗಲೇ ಎಷ್ಟು ಈರುಳ್ಳಿ ಹೆಚ್ಚಿದ್ದೀನಿ ಅಂತ. ಮತ್ತು ಕ್ಯಾರೆಟ್ ಬೇಕು, ಈರುಳ್ಳಿ ಬೇಕು, ಓಕೆನಾ? ಜಸ್ಟ್ ಈ ಎರಡು ಇಂಗ್ರೀಡಿಯೆಂಟ್ ಇದ್ದರೆ ಸದ್ಯಕ್ಕೆ ಸಾಕು, ಬೇಗ ಆಗುತ್ತೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ತೋರಿಸ್ತೀನಿ. ಎಣ್ಣೆ ಹಾಕ್ಕೊಳ್ಳಿ ಫಸ್ಟು, ಓಕೆನಾ? ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ನೀವು ಕರ್ಬೇವಿನ ಸೊಪ್ಪು ಹಾಕ್ಕೋಬೋದು ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ ನೀವು, ಓಕೆನಾ? ನಮ್ಮ ಮನೇಲಿ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕಿ ಆಮೇಲೆ ನೀವು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಗೈಸ್. ಅಂದರೆ ಓಕೆನಾ, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ, ಜಾಸ್ತಿ ಪಲ್ಯ ಕೂಡ ಆಗುತ್ತೆ. ನಮ್ಮ ಹತ್ರ ಕ್ಯಾರೆಟ್ ಸ್ವಲ್ಪ ಇದೆ ಅನ್ನೋರು ಈರುಳ್ಳಿ ಜಾಸ್ತಿ ಹಾಕ್ಬೋದು, ಚೆನ್ನಾಗಿರುತ್ತೆ, ಓಕೆನಾ? ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ, ಆಗಲೇ ಹೇಳ್ದಂಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ ನಮಗೆ, ಅದಕ್ಕೆ ನನಗಿರೋದು, ನಮ್ಮ ಹಸ್ಬೆಂಡ್ಗಲ್ಲ. ಸೊ ಇಬ್ಬರಿಗೂ ಏನು ಬೇರೆ ಬೇರೆ ಮಾಡೋದು ಅಂದ್ಕೊಂಡು ನಾನು ಒಣಮೆಣ್ಸಿನ್ಕಾಯ್ದ ಒಂದು ರೆಸಿಪಿ ಮಾಡಿಟ್ಬಿಡ್ತೀನಿ. ನೆಕ್ಸ್ಟ್ ಈಗಲೇ ಉಪ್ಪು ಹಾಕ್ತಾಯಿದ್ದೀನಿ, ಯಾಕೆಂದರೆ ಈರುಳ್ಳಿ ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೆ ಉಪ್ಪು ಹಾಕಿದ ತಕ್ಷಣ ನಾನಿಲ್ಲಿ ನಾಲ್ಕು ಕ್ಯಾರೆಟ್ನ ತುರಿತಾರಲ್ಲ ಅದರಲ್ಲಿ ತುರಿದಿಟ್ಕೊಂಡಿದ್ದೀನಿ. ಈ ರೀತಿ ತುರಿದಿಟ್ಕೊಂಡು ಈಗ ಇದನ್ನು ಚೆನ್ನಾಗಿ ಫ್ರೈ ಫುಲ್ಲು ಮಿಕ್ಸ್ ಮಾಡಬೇಕು. ಮುಕ್ಸ್ ಮಿಕ್ಸ್ ಮಾಡಿ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹೆಲ್ತಿಗೆ ತುಂಬಾ ಒಳ್ಳೆಯದು. ಎಲ್ಲ ಅಡುಗೆಗೂ ನಮ್ಮ ಮನೇಲಿ ನಾವು ಅರಿಶಿನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಾನು ಇದಕ್ಕೆ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಸಖತ್ತಾಗಿರುತ್ತೆ, ನೋಡ್ತಾ ಇರ್ಬೋದು ಫುಲ್ಲು ಫ್ರೈ ಆಗಿದೆ. ಬೇಕಿದ್ದರೆ ಒಂದು ಲೋಟ ನೀರು ಹಾಕ್ಕೊಂಡು ಇದಕ್ಕೆ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಬೇಯಿಸ್ಬೋದು ನೀವು. ನಾನು ನೀರು ಹಾಕಿ ಚೆನ್ನಾಗಿ ಬೇಯಿಸಿದೆ. ನೀರೆಲ್ಲ ಹಿಂಗೋವರೆಗೂ ಬೇಯಿಸಿ, ಓಕೆನಾ? ಕ್ಯಾರೆಟ್ ಹೇಗಿದ್ರೂ ತಿನ್ಬೋದು, ಬಟ್ ಚೆನ್ನಾಗಿ ಬೆಂದಿದ್ರೆ ಮಕ್ಕಳು ಮನೇಲೆಲ್ಲರೂ ತಿಂತಾರೆ, ವಯಸ್ಸಾದವರು ಮಕ್ಕಳೆಲ್ಲ. ಸೊ ತುಂಬಾ ಕ್ಯೂಟಾಗಿರೋ ರೆಸಿಪಿ, ಬೇಗ ಆಗುವಂಥ ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ, ಓಕೆನಾ? ಇದು ದೋಸೆ, ಚಪಾತಿ, ರೊಟ್ಟಿ, ಪೂರಿ ನಾಲ್ಕಕ್ಕೂ ಟ್ರೈ ಮಾಡ್ಬೋದು, ಓಕೆನಾ ಗೈಸ್? ಆ್ಯಂಡ್ ಮನೇಲಿ ತಿಳಿ ಸಾಂಬಾರಿದ್ದರೆ ನೆಂಚ್ಕೊಳಕ್ಕೆ ಯಾವುದೇ ಥರ ಪಲ್ಯ ಇಲ್ಲ ಅಂದಾಗ ಈ ಪಲ್ಯ ಕೂಡ ನೀವು ಅನ್ನದ ಜೊತೆ ನೆಂಚ್ಕೊಂಡು ಕೂಡ ತಿನ್ಬೋದು. ಬನ್ನಿ ಇವಾಗ ನಾನು ಇದಕ್ಕೆ ದೋಸೆ ಮಾಡಿದ್ದೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ. Thank you so much.